ಐದು ವರ್ಷವೂ ಸಿದ್ದುನೇ CM. CM ಆಪ್ತ ಬಣದಿಂದ ಪ್ಲಾನ್ ಬಿ. ಈಗೇನ್ ಮಾಡ್ತಾರೆ ಡಿಸಿಎಂ ಡಿಕೆಶಿ? ಐದು ವರ್ಷ, ಈ ಸಲದ ಐದು ವರ್ಷವೂ ಸಿದ್ದುನೇ ಸಿಎಂ, ಇದರಲ್ಲಿ ದೂಸರಾ ಮಾತೇ ಇಲ್ಲ. ಡಿಕೆಶಿಗೆ ಸಿಎಂ ಪಟ್ಟವನ್ನ ಬಿಟ್ಟುಕೊಡೋ ಸೀನೇ ಇಲ್ಲ ಅಂತೇಳಿ ಸಿದ್ದು ಬಣ ರೊಚ್ಚಿಗೆದ್ದಿದೆ. ಇದು ಡಿಕೆಶಿ ಪಾಳಯದಲ್ಲಿ ಬೆಂಕಿ ಬಿರುಗಾಳಿಯನ್ನೇ ಎಬ್ಬಿಸಿದೆ. ಮುಂದಿನ ದಿನಗಳಲ್ಲಿ ಭಾರಿ ಜಟಾಪಟಿಗೆ ವೇದಿಕೆಯನ್ನ ಸಜ್ಜುಗೊಳಿಸಿದೆ. ಹಾಗಾದ್ರೆ ಏನಿದು ಸಿಎಂ ಆಪ್ತ ಬಣದಿಂದ ಪ್ಲಾನ್ ಬಿ? ಈಗೇನ್ ಮಾಡ್ತಾರೆ ಡಿಸಿಎಂ ಡಿಕೆಶಿ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಈ ಭೂಮಿ ಮೇಲೆ ಮನುಷ್ಯ ಸ್ಟ್ರಾಂಗ್ ಅಂತ ಅನ್ನಿಸಿಕೊಳ್ಳಬೇಕು ಅಂದ್ರೆ ಹಣ ಇರಬೇಕು. ಹಣದ ಜೊತೆಗೆ ಅಧಿಕಾರವು ಸಿಕ್ಕರೆ ಅಲ್ಲಿಗೆ ಮುಗ್ದೆ ಹೋಯ್ತು ಅಂತ ಮನುಷ್ಯ ಈ ಭೂಮಿ ಮೇಲಿನ ಅತಿ ಪ್ರಬಲ ವ್ಯಕ್ತಿಯಾಗಿ ಹೊರಹೊಮ್ಮುತ್ತಾನೆ. ಸದ್ಯ ರಾಜ್ಯ ರಾಜಕಾರಣದಲ್ಲಿ ಪ್ರಬಲ ನಾಯಕರಾಗಿ ಹೊರಹೊಮ್ಮಲು Siddaramaiah ಮತ್ತು ಡಿಕೆಶಿ ಮಧ್ಯೆ ಸಿಎಂ ಕುರ್ಚಿಗಾಗಿ ಜಟಾಪಟಿ ನಡೀತಾ ಇದೆ. ಹೈಕಮಾಂಡ್ ಮಟ್ಟದಲ್ಲಿ ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿದೆಯಾ ಇಲ್ವಾ ಅನ್ನೋ ಚರ್ಚೆ ಇದೀಗ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಿದೆ. ಇದೇ ನವೆಂಬರ್ ತಿಂಗಳಲ್ಲಿ Siddaramaiah ಸಿಎಂ ಆಗಿ ಐದು ವರ್ಷ ಕಂಪ್ಲೀಟ್ ಮಾಡಿರೋದ್ರಿಂದ ಮುಂದಿನ ಎರಡೂವರೆ ವರ್ಷಗಳ ಕಾಲ ಡಿಸಿಎಂ ಡಿಕೆಶಿ ಬಣ ಡಿಕೆಶಿ ಅವರನ್ನ ಸಿಎಂ ಸ್ಥಾನದಲ್ಲಿ ನೋಡಲು ಬಯಸುತ್ತಿದೆ. ಅತ್ತ ಡಿಕೆಶಿ ಆಡ್ತಿರೋ ಮಾತುಗಳು, Siddaramaiah ಆಡ್ತಿರೋ ಮಾತುಗಳು ಕೂಡ ಅಧಿಕಾರ ಒಪ್ಪಂದ ಆಗಿರಬಹುದು ಅನ್ನೋದನ್ನ ಸಾರಿ ಸಾರಿ ಹೇಳ್ತಾ ಇವೆ. ಏಕಂದ್ರೆ ಅಧಿಕಾರ ಒಪ್ಪಂದ ಆಗಿದೆ ಅಥವಾ ಇಲ್ಲ ಅಂತೇಳಿ Siddaramaiah ನವರು ಹೇಳ್ತಿಲ್ಲ, ಡಿಕೆಶಿಯು ಬಾಯ್ಬಿಡ್ತಿಲ್ಲ. ಮಾಧ್ಯಮಗಳು ಏನೇ ಕೇಳಿದ್ರು ಹೈಕಮಾಂಡ್ ಕಡೆ ಬೊಟ್ಟು ಮಾಡ್ತಿದ್ದಾರೆ. ಹೈಕಮಾಂಡ್ ತೀರ್ಮಾನವೇ ಅಂತಿಮ ಅಂತ ಹೇಳ್ತಿದ್ದಾರೆ. ಇಂಥ ಟೈಮಲ್ಲೇ ಸಿದ್ದು ಬಣ ಅಲರ್ಟ್ ಆಗಿದೆ. Siddaramaiah ನವರ ಬೆನ್ನಿಗೆ ನಿಲ್ಲೋದಕ್ಕೆ Siddaramaiah ನವರ ಆಪ್ತ ಬಣ ಪಣ ತೊಟ್ಟು ನಿಂತಿದೆ. ಅದರಲ್ಲೂ ಗೃಹ ಸಚಿವ ಡಾಕ್ಟರ್ G Parameshwar ಅವರು ಆಡಿರೋ ಆ ಒಂದು ಮಾತು ಇದೀಗ ಡಿಕೆಶಿ ಬಣದಲ್ಲಿ ಬೆಂಕಿ ಬಿರುಗಾಳಿ ಏಳುವಂತೆ ಮಾಡಿದೆ. ಮುಂದಿನ ರಾಜಕೀಯ ಜಟಾಪಟಿಗೆ ವೇದಿಕೆಯನ್ನ ಸೃಷ್ಟಿ ಮಾಡಿದೆ. ಹಾಗಾದ್ರೆ ಗೃಹ ಸಚಿವ ಡಾಕ್ಟರ್ G Parameshwar ಅವರು ಹೇಳಿದ್ದಾದ್ರೂ ಏನ್ ಗೊತ್ತಾ? Siddaramaiah ಐದು ವರ್ಷ ಸಿಎಂ ಅಂತಾನೆ ಆಯ್ಕೆ ಮಾಡಿದ್ವಿ, ಇದೆ ಇದೇ ಮಾತು, ಇದೊಂದೇ ಮಾತು ನೋಡಿ ಇದೀಗ ಡಿಸಿಎಂ ಡಿಕೆಶಿ ಪಾಳಿಯ ಕೆರಳುವಂತೆ ಮಾಡಿರೋದು. ಮೊನ್ನೆ ಮೊನ್ನೆವರೆಗೂ ಅಧಿಕಾರ ಒಪ್ಪಂದ ಆಗಿದೆಯೋ ಇಲ್ವೋ ನಮ್ಗೆ ಗೊತ್ತಿಲ್ಲ, ಹೈಕಮಾಂಡ್ ಮಾತೆ ಅಂತಿಮ ಅಂತಿದ್ದ ಗೃಹ ಸಚಿವ ಡಾಕ್ಟರ್ G Parameshwar ಅವರು ಇದೀಗ ದಿಢೀರ್ ಪ್ಲೇಟ್ ಉಲ್ಟಾ ಮಾಡಿದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಾಗ Siddaramaiah ನವರೇ ಐದು ವರ್ಷ ಮುಖ್ಯಮಂತ್ರಿ ಅಂತ ಭಾವಿಸಿದ್ವಿ. ಅದೇ ಆಧಾರದ ಮೇಲೆ ಅವರನ್ನ ಐದು ವರ್ಷಗಳ ಕಾಲ ಸಿಎಂ ಅಂತೇಳಿ ಆಯ್ಕೆ ಮಾಡಿದ್ವಿ. ಈ ನಡುವೆ ಹೈಕಮಾಂಡ್ ಅವರು ಏನಾದ್ರೂ ತೀರ್ಮಾನ ಮಾಡಿದ್ರೆ ಅದು ಅವರಿಗೆ ಬಿಟ್ಟದ್ದು. ಈ ಸಮಸ್ಯೆ ಬಗೆಹರಿಸುವಂತೆ ಸಂದರ್ಭ ಬಂದಾಗ ಹೈಕಮಾಂಡ್ಗೆ ಮನವಿ ಮಾಡ್ತೀನಿ ಅಂತೇಳಿ ಗೃಹ ಸಚಿವ ಡಾಕ್ಟರ್ G Parameshwar ಅವರು ಹೇಳಿದ್ದಾರೆ. ಗೃಹ ಸಚಿವರ ಈ ಮಾತು ಡಿಕೆಶಿ ಬಣ ಕೆರಳುವಂತೆ ಮಾಡಿದೆ. ಗೃಹ ಸಚಿವ ಡಾಕ್ಟರ್ G Parameshwar ಅವರು ಅದ್ಯಾಕೆ ಇಂಥ ಹೇಳಿಕೆ ಕೊಟ್ರು, ಸಿಎಂ Siddaramaiah ನವರ ಪರ ಅದ್ಯಾಕೆ ಬ್ಯಾಟಿಂಗ್ ಮಾಡ್ತಿದ್ದಾರೆ ಅಂತೇಳಿ ತಲೆಗೆ ಹುಳ ಬಿಟ್ಕೊಂತಿದ್ದಾರೆ. Siddaramaiah ಹಾಗೂ ಡಿಸಿಎಂ DK Shivakumar ನಡುವೆ ತಲಾ ಎರಡು ಪಾಯಿಂಟ್ ಐದು ವರ್ಷ ಅಧಿಕಾರ ಹಂಚಿಕೆ ಆಗಿದೆ ಅನ್ನೋ ಗಾಳಿ ಸುದ್ದಿಯ ನಡುವೆಯೇ ಡಾಕ್ಟರ್ G Parameshwar ಅವರು ನೀಡಿದ ಈ ಹೇಳಿಕೆ ಇದೀಗ ಭಾರಿ ಕುತೂಹಲ ಮೂಡಿಸಿದೆ. ಸಚಿವರಾದ ಎಚ್ ಸಿ ಮಹದೇವಪ್ಪ ಅವರ ನಿವಾಸಕ್ಕೆ ಭೇಟಿ ನೀಡಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿರುವ ಡಾಕ್ಟರ್ G Parameshwar ಅವರು, ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪಕ್ಷ ಅಧಿಕಾರಕ್ಕೆ ಬಂದ ಬಳಿಕ ಸಿಎಲ್ಪಿ ನಾಯಕರನ್ನ ಆಯ್ಕೆ ಮಾಡುವಾಗ Siddaramaiah ಎರಡೂವರೆ ವರ್ಷ ಅವಧಿಗೆ ಮಾತ್ರ ಮುಖ್ಯಮಂತ್ರಿ ಅಂತೇಳಿ ಯಾರೂ ಹೇಳಿರಲಿಲ್ಲ.
Siddaramaiah ನವರೇ ಐದು ವರ್ಷ ಮುಖ್ಯಮಂತ್ರಿ ಅಂತೇಳಿ ನಾವು ಆಯ್ಕೆ ಮಾಡಿದ್ವಿ. ಮಧ್ಯದಲ್ಲಿ ಹೈಕಮಾಂಡ್ ಏನಾದ್ರೂ ತೀರ್ಮಾನ ಮಾಡಿದ್ರೆ ಅದು ಅವರಿಗೆ ಬಿಟ್ಟದ್ದು, ಅದಕ್ಕೆ ನಾವು ಏನಾದ್ರೂ ಹೇಳಲು ಆಗುತ್ತಾ? ದಿನನಿತ್ಯ ನಾವು ಹೇಳಿಕೆಗಳನ್ನ ಕೊಟ್ಕೊಂಡು ಕೂರೋದು ಸರಿಯಲ್ಲ. ಈ ಸಮಸ್ಯೆ ಬಗೆಹರಿಸುವಂತೆ ಸಂದರ್ಭ ಬಂದಾಗ ಹೈಕಮಾಂಡ್ ನವರಿಗೆ ಮನವಿ ಮಾಡುತ್ತೇನೆ ಅಂತ ಹೇಳಿದ್ದಾರೆ. ಇನ್ನ ಇದೇ ವೇಳೆ ದಲಿತ ಸಮಾವೇಶ ಮಾಡಲು ಯಾವುದೇ ಸಮಸ್ಯೆ ಇಲ್ಲ. ಈ ಹಿಂದೆ ಹೈಕಮಾಂಡ್ ಬೇರೆ ಕಾರಣಕ್ಕಾಗಿ ಸಮಾವೇಶ ಸ್ಥಗಿತ ಮಾಡುವಂತೆ ಹೇಳಿದ್ದಕ್ಕೆ ಒಪ್ಪಿಕೊಂಡಿದ್ವಿ. ಪಕ್ಷದ ಹಿತದೃಷ್ಟಿಯಿಂದ ದಲಿತ ಸಮುದಾಯ ಯಾವತ್ತೂ ಕಾಂಗ್ರೆಸ್ ಜೊತೆಗೆ ಇರುತ್ತೆ. ನಾವೆಲ್ಲ ಒಟ್ಟಿಗೆ ಇರಬೇಕಾದ್ರೆ ಆಗಾಗ ಸಮಾವೇಶಗಳನ್ನ ಮಾಡಿ ಸರ್ಕಾರದ ವತಿಯಿಂದ ಏನೆಲ್ಲ ಪ್ರಯೋಜನಗಳನ್ನ ದಲಿತ ಸಮುದಾಯಕ್ಕೆ ನೀಡಲಾಗಿದೆ ಎಂಬುದನ್ನ ಹೇಳಬೇಕಾಗುತ್ತೆ ಅಂತಾನು ಡಾಕ್ಟರ್ G Parameshwar ಅವರು ಹೇಳಿದ್ದಾರೆ. ಆ ಮೂಲಕ ದಲಿತ CM ಕೂಗನ್ನ ಕಾಯ್ದಿರಿಸಿದಂತಾಗಿದೆ. Siddaramaiah ಪೂರ್ಣಾವಧಿ ಮುಖ್ಯಮಂತ್ರಿ. ಸಿದ್ದು ಪರ K H Muniyappa ಭರ್ಜರಿ ಬ್ಯಾಟಿಂಗ್. Siddaramaiah ಪೂರ್ಣಾವಧಿ CM, ಅವರನ್ನ ಬದಲಾವಣೆ ಮಾಡೋದ್ರ ಬಗ್ಗೆ ನಾವು ತೀರ್ಮಾನ ಮಾಡೋದಿಲ್ಲ ಅಂತೇಳಿ ಸಚಿವ K H Muniyappa ಕಡ್ಡಿ ತುಂಡು ಮಾಡಿದಂತೆ ಹೇಳಿಬಿಟ್ಟಿದ್ದಾರೆ. ಮುನಿಯಪ್ಪನವರ ಈ ಹೇಳಿಕೆ ಕೂಡ ಡಿಕೆಶಿ ಬಣದ ಎದೆ ಬಡಿತ ಜೋರು ಮಾಡಿದೆ. ಹೌದು ವೀಕ್ಷಕರೇ, ನಿನ್ನೆ ಕೋಲಾರದಲ್ಲಿ CM ಬದಲಾವಣೆ ವಿಚಾರವಾಗಿ ರಿಯಾಕ್ಟ್ ಮಾಡಿರೋ K H Muniyappa, ಮುಖ್ಯಮಂತ್ರಿ ಹಾಗೂ ಸಚಿವರ ಬದಲಾವಣೆ ಬಗ್ಗೆ ಮಾತನಾಡುವುದು ಅಪ್ರಸ್ತುತ. Siddaramaiah ಮುಖ್ಯಮಂತ್ರಿಯಾಗಿ ಅಧಿಕಾರ ಪೂರ್ಣಗೊಳಿಸಲಿದ್ದಾರೆ. ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ನಾವು ತೀರ್ಮಾನ ಮಾಡುವುದಿಲ್ಲ, ಹೈಕಮಾಂಡ್ ತೀರ್ಮಾನವೇ ಅಂತಿಮ ಅಂತೇಳಿ ಸಚಿವ K H Muniyappa ಹೇಳಿದ್ದಾರೆ. ಇನ್ನ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಮುನ್ನೆಲೆಗೆ ಬಂದಾಗ ಸಚಿವ ಸತೀಶ್ ಜಾರಕಿಹೊಳಿ ಹೆಸರು ಕೂಡ ಕೇಳಿ ಬರುತ್ತಿದೆ ಅನ್ನೋ ಪ್ರಶ್ನೆಗೆ ರಿಯಾಕ್ಟ್ ಮಾಡಿರೋ K H Muniyappa, ಸತೀಶ್ ಜಾರಕಿಹೊಳಿ ಅವರು ಕೂಡ ಪಕ್ಷದ ನಿಷ್ಠಾವಂತ ಮುಖಂಡರು, ಅವರು ಸಹ ಎಲ್ಲಾ ರೀತಿಯಲ್ಲೂ ಅರ್ಹರಿದ್ದಾರೆ. ಚಿತ್ರದುರ್ಗದಲ್ಲಿ ಎಲ್ಲ ಸಮುದಾಯದವರನ್ನ ಸೇರಿಸಿ ಕಾರ್ಯಕ್ರಮ ರೂಪಿಸಿದ್ರು ಅಂತೇಳಿದ್ದಾರೆ. ಇದೇ ವೇಳೆ K H Muniyappa ಮುಖ್ಯಮಂತ್ರಿ ಆದ್ರೆ ಸಂತೋಷ ಅನ್ನೋ ಗೃಹ ಸಚಿವ ಡಾಕ್ಟರ್ G Parameshwar ಅವರ ಹೇಳಿಕೆಗೂ ರಿಯಾಕ್ಟ್ ಮಾಡಿರೋ ಮುನಿಯಪ್ಪ, ನಾನು ಮುಖ್ಯಮಂತ್ರಿ ಆಗಲು ಸಿದ್ಧ ಅಂತ ಹೇಳಲು ಅವಕಾಶವಿಲ್ಲ, ನನಗೆ ಮುಖ್ಯಮಂತ್ರಿ ಆಗುವ ಆಸೆಯೂ ಇಲ್ಲ ಅಂತ ಹೇಳಿದ್ದಾರೆ. ಜೊತೆಗೆ ಪರಮೇಶ್ವರ್ ಅತ್ಯಂತ ಹಿರಿಯ ನಾಯಕರು, ಎಂಟು ವರ್ಷ ಕೆಪಿಸಿಸಿ ಅಧ್ಯಕ್ಷರಾಗಿ ಅತ್ಯುತ್ತಮ ಆಡಳಿತ ನೀಡಿದವರು, ಈಗಲೂ ಅವರು ಸಚಿವರಾಗಿಯೇ ಕಾರ್ಯನಿರ್ವಹಿಸುತ್ತಿದ್ದಾರೆ ಅಂತ ಹೇಳಿದ್ದಾರೆ. ಆ ಮೂಲಕ ರಾಜ್ಯ ಕಾಂಗ್ರೆಸ್ನಲ್ಲಿ ಸದ್ಯಕ್ಕೆ ದಲಿತ CM ಕೂಗಿಲ್ಲ ಅನ್ನೋ ಸ್ಪಷ್ಟ ಸಂದೇಶವನ್ನ ಸಾರಿದ್ರ K H Muniyappa ಅನ್ನೋ ಅನುಮಾನವನ್ನ ಮೂಡುವಂತೆ ಮಾಡಿದೆ. ಮುಂದಿನ ಚುನಾವಣೆಯಲ್ಲೂ Siddaramaiah ಸ್ಪರ್ಧೆ. ಸಚಿವ ಭೈರತಿ ಸುರೇಶ್ ಹೇಳಿದ್ದೇನ್ ಗೊತ್ತಾ? ಕಾಂಗ್ರೆಸ್ನಲ್ಲಿ ಕುರ್ಚಿ ಕಿತ್ತಾಟ ದಿಲ್ಲಿ ತಲುಪಲು ವೇದಿಕೆ ಸಜ್ಜಾಗುತ್ತಿದೆ. ಇದರ ಮಧ್ಯೆ CM ಡಿಸಿಎಂ ಎರಡೂ ಬಣಗಳು ಪಟ್ಟದ ಆಟದಲ್ಲಿ ಮಾತಿನ ಪೈಪೋಟಿಯಲ್ಲಿ ನಿರತವಾಗಿವೆ. ತಮ್ಮ ತಮ್ಮ ನಾಯಕರ ಪರ ಬ್ಯಾಟಿಂಗ್ ಮಾಡುತ್ತಲೇ ಇವೆ. ಹೈಕಮಾಂಡ್ ನಾಯಕರ ನೋಟಿಸ್ ಚಾಟಿಗೂ ಬಗ್ಗದೆ ಹೇಳಿಕೆಗಳನ್ನ ನೀಡುತ್ತಿದ್ದಾರೆ. ಇದರಿಂದ ಸಚಿವ ಭೈರತಿ ಸುರೇಶ್ ಒಂದು ಹೆಜ್ಜೆ ಮುಂದೆ ಹೋಗಿ Siddaramaiah ನವರ ಮುಂದಿನ ಅವಧಿಯ ಬಗ್ಗೆಯೂ ಹೊಸ ವರಸೆ ತೆಗೆದಿದ್ದಾರೆ. ಭೈರತಿ ಸುರೇಶ್ ಅವರ ಆ ಒಂದು ಮಾತು ಇದೀಗ ಡಿಕೆಶಿ ಬಣದಲ್ಲಿ ಉರಿಯೋ ಬೆಂಕಿಗೆ ಪೆಟ್ರೋಲ್ ಸುರಿದಂತಾಗಿದೆ. ಯಾಕಂದ್ರೆ ಇತ್ತೀಚೆಗಷ್ಟೇ CM Siddaramaiah ನವರ ಪುತ್ರ ಯತೀಂದ್ರ ಅವರು ಒಂದು ಮಾತನ್ನ ಹೇಳಿದ್ರು. Siddaramaiah ರಾಜಕೀಯದ ಕೊನೆ ಘಟ್ಟದಲ್ಲಿದ್ದಾರೆ, ಮುಂದಿನ ಬಾರಿ ಸ್ಪರ್ಧೆ ಮಾಡಲ್ಲ ಅಂತ ಹೇಳಿದ್ರು. ಎರಡು ಸಾವಿರದ ಇಪ್ಪತ್ತ್ ಮೂರರ ರಾಜ್ಯ ವಿಧಾನಸಭಾ ಚುನಾವಣಾ ಟೈಮಲ್ಲಿ Siddaramaiah ಕೂಡ ಇದೇ ಮಾತನ್ನ ಹೇಳಿದ್ರು.
ಆದ್ರೀಗ ಸಿದ್ದು ಮತ್ತು ಡಿಕೆಶಿ ಮಧ್ಯೆ ಅಧಿಕಾರ ಹಂಚಿಕೆಯ ಒಪ್ಪಂದದ ಮಾತುಗಳು ಕೇಳಿ ಬರುತ್ತಿರೋ ಟೈಮಲ್ಲಿ Siddaramaiah ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲೂ ಸ್ಪರ್ಧಿಸುವ ಮಾತುಗಳು ಕೇಳಿ ಬರ್ತೇವೆ. ಇತ್ತೀಚೆಗಷ್ಟೇ ಖಾಸಗಿ ಸುದ್ದಿವಾಹಿನಿಯ ಜೊತೆ ಮಾತನಾಡಿರೋ Siddaramaiah ಎರಡು ಸಾವಿರದ ಇಪ್ಪತ್ತೆಂಟರಲ್ಲೂ ಸ್ಪರ್ಧಿಸುವ ಸುಳಿವನ್ನ ಬಿಟ್ಟುಕೊಟ್ಟಿದ್ರು. ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲೂ ನಾನು ಸ್ಪರ್ಧೆ ಮಾಡಬೇಕು ಅಂತೇಳಿ ನನ್ನ ಸ್ನೇಹಿತರು, ಬೆಂಬಲಿಗರು ಹೇಳುತ್ತಿದ್ದಾರೆ. ಹಿಂದೆ ನಾನು ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಸ್ಪರ್ಧಿಸೋದಿಲ್ಲ ಅಂತ ಹೇಳಿದ್ದೆ. ಆದ್ರೀಗ ನನ್ನ ಸ್ನೇಹಿತರು ನೀವು ಸ್ಪರ್ಧೆ ಮಾಡಿದ್ರೆ ಪಕ್ಷಕ್ಕೆ ದೊಡ್ಡ ಅನುಕೂಲ ಅಂತ ಒತ್ತಾಯಿಸುತ್ತಿದ್ದಾರೆ. ನಾನು ಇದರ ಬಗ್ಗೆ ಇನ್ನೂ ನಿರ್ಧರಿಸಿಲ್ಲ ಅಂತೇಳಿ Siddaramaiah ಹೇಳಿದ್ರು. ಇದರ ಬೆನ್ನಲ್ಲಿ Siddaramaiah ನವರ ಆಪ್ತರ ಗುಂಪಿನಲ್ಲಿ ಗುರುತಿಸಿಕೊಂಡಿರುವ ಸಚಿವ ಭೈರತಿ ಸುರೇಶ್ Siddaramaiah ನವರ ಪರ ಬ್ಯಾಟಿಂಗ್ ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆಂಟರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ Siddaramaiah ಸ್ಪರ್ಧಿಸೋದು ಖಚಿತ ಅಂತೇಳಿ ಕಡ್ಡಿ ತುಂಡು ಮಾಡಿದಂತೆ ಹೇಳಿದ್ದಾರೆ. ಸಿಎಂ Siddaramaiah ನವರು ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ. ಎಲ್ಲರೂ ನಾವು ಚೆನ್ನಾಗಿಯೇ ಇದ್ದೇವೆ. ಯಾವಾಗಲೂ CM Siddaramaiah ಹಾಗೂ ಡಿಸಿಎಂ DK Shivakumar ಅವರು ಒಂದೇ. ನಾವೆಲ್ಲರೂ ಕಾಂಗ್ರೆಸ್ ಪಕ್ಷದ ಕಟ್ಟಾಳುಗಳು. ಹೈಕಮಾಂಡ್ ಏನು ಹೇಳುತ್ತೆ ಆ ನಿರ್ಧಾರಕ್ಕೆ ಬರೋಣ. ಸಿಎಂ, ಡಿಸಿಎಂ, ಪಕ್ಷದ ಅಧ್ಯಕ್ಷರು ಯಾರಾಗಬೇಕು ಅನ್ನೋದನ್ನ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಜಿಬಿಎ ಎಲೆಕ್ಷನ್ ಬರ್ತಿದೆ. ಪಕ್ಷದ ಕಾರ್ಯಕರ್ತರು ಎಲ್ಲ ವೈಮನಸ್ಸು ಮರೆತು ಕೆಲಸ ಮಾಡಬೇಕು ಅಂತೇಳಿ ಸಚಿವ ಭೈರತಿ ಸುರೇಶ್ ಹೇಳಿದ್ದಾರೆ. Siddaramaiah ಸಿಎಂ ಆಗಿ ಮುಂದುವರಿಯಲಿ, ಸಿದ್ದು ಪರ ಕೆಎನ್ ರಾಜಣ್ಣ ಭರ್ಜರಿ ಬ್ಯಾಟಿಂಗ್. ರಾಜ್ಯದಲ್ಲಿ ನವೆಂಬರ್ ಹದಿನಾಲ್ಕರವರೆಗೂ ಯಾವುದೇ ರಾಜಕೀಯ ಬದಲಾವಣೆಯಾಗಲ್ಲ. ಆನಂತರವೂ Siddaramaiah ನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಯಬೇಕು ಅನ್ನೋದು ನಮ್ಮ ಆಶಯ. ರಾಹುಲ್ ಗಾಂಧಿ ಪ್ರಧಾನಿಯಾಗಬೇಕು ಅನ್ನೋ ಆಶಯವು ನನ್ನನ್ನು ಸೇರಿ ಹಲವು ನಾಯಕರಲ್ಲಿದೆ ಅಂತೇಳಿ ಮಾಜಿ ಸಚಿವ ಕೆಎನ್ ರಾಜಣ್ಣ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಸದ್ಯ ರಾಜ್ಯದಲ್ಲಿ ಏನೂ ಆಗಲ್ಲ. ಏನೇನ್ ಚರ್ಚೆ ಆಗ್ತಿದೆ ಅದೆಲ್ಲವೂ ಗಾಳಿಯಲ್ಲಿ ಗುಂಡು ಹೊಡೆದಂತಷ್ಟೇ. ದಲಿತರು ಮುಖ್ಯಮಂತ್ರಿ ಆಗ್ಲಿಲ್ಲ ಅನ್ನೋ ಕೂಗಿದೆ. ಇವತ್ತಲ್ಲ ನಾಳೆ ಕಾಂಗ್ರೆಸ್ ಪಕ್ಷ ಅವರಿಗೂ ನ್ಯಾಯ ದೊರಕಿಸಿಕೊಡುವಂತಹ ವಿಶ್ವಾಸವಿದೆ. ಹಾಗೆ ಅಂದಾಕ್ಷಣಕ್ಕೆ ಈಗಲೇ ಪರಮೇಶ್ವರ್ ಅವರಿಗೂ, ಮುನಿಯಪ್ಪನಿಗೂ, ಎಚ್ ಸಿ ಮಹದೇವಪ್ಪನಿಗೂ ಸಿಎಂ ಸ್ಥಾನ ಬರುತ್ತೆ ಅಂತಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲರಿಗೂ ಅವಕಾಶ ದೊರಕುತ್ತದೆ ಎಂಬ ವಿಶ್ವಾಸ ರಾಜಕಾರಣಿಗಳಲ್ಲಿಯೂ ಜನರಲ್ಲಿಯೂ ಇದೆ. ಬಿಜೆಪಿಯಲ್ಲಿ ಲಿಂಗಾಯತರನ್ನ ಹೊರತುಪಡಿಸಿ ಬೇರೆಯವರು ಸಿಎಂ ಆಗ್ತಾರಾ? ಜೆಡಿಎಸ್ನಲ್ಲಿ ಒಕ್ಕಲಿಗರನ್ನ ಬಿಟ್ಟು ಬೇರೆಯವರಾಗ್ತಾರಾ? ಆದ್ರೆ ಕಾಂಗ್ರೆಸ್ನಲ್ಲಿ ಒಕ್ಕಲಿಗರು, ಲಿಂಗಾಯತರು ಬೇರೆಯವರು ಸಿಎಂ ಆಗಬಹುದು ಅಂತೇಳಿ ಕೆಎನ್ ರಾಜಣ್ಣ ಹೇಳಿದ್ದಾರೆ. ಇದೆಲ್ಲದರ ಮಧ್ಯೆ ಡಿಸಿಎಂ DK Shivakumar ಎಚ್ಚರಿಕೆಯ ಹೆಜ್ಜೆ ಇಡ್ತಿದ್ದಾರೆ. ಗಡುವಿನ ತನಕ ಮೌನವಾಗಿರಲು ಅವರು ನಿರ್ಧರಿಸಿದಂತಿದೆ. ಯಾಕಂದ್ರೆ ತಾನೆಷ್ಟು ನಿಷ್ಠನಾಗಿದ್ದೇನೆ ಅಂತೇಳಿ ಹೈಕಮಾಂಡ್ಗೆ ತೋರಿಸೋದು ತಂತ್ರದ ಒಂದು ಭಾಗವಾಗಿರಬಹುದು. ಇದನ್ನೇ ವರಿಷ್ಠರ ಮುಂದಿಡುವ ಸಾಧ್ಯತೆಗಳನ್ನು ಅಲ್ಲಗಳೆಯುವಂತಿಲ್ಲ. ರಾಜಕೀಯದಲ್ಲಿ ಕೊನೆ ಸಮಯದಲ್ಲಿ ಆಡುವ ಮಾತುಗಳು ಬಹಳ ಮಹತ್ವ ಪಡೆಯುತ್ತವೆ. ಹೀಗಾಗಿಯೇ ತನ್ನ ಬೆಂಬಲಿಗರಿಗೂ ಡೆಡ್ ಲೈನ್ ವರೆಗೂ ಸುಮ್ಮನಿರಿ ಅನ್ನೋ ಸಂದೇಶ ಸಾರಿದ್ದಾರೆ. ಅದೇನೇ ಇರ್ಲಿ, ಸಿಎಂ ಕುರ್ಚಿ ಆಟ ಕ್ಲೈಮ್ಯಾಕ್ಸ್ಗೆ ಬರುತ್ತಿದ್ದಂತೆಯೇ ತಂತ್ರ ಪ್ರತಿತಂತ್ರಗಳು ಜೋರಾಗಿಯೇ ನಡೆಯುತ್ತಿವೆ. ರಾಜಕೀಯ ಬತ್ತಳಿಕೆಯಲ್ಲಿರೋ ಹಳೆ ಪಟ್ಟುಗಳು ಜೀವ ಪಡೆದುಕೊಳ್ತಿವೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.